ಬಾಗೇಪಲ್ಲಿಯ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶ್ರೇಷ್ಠ ಕವಿ ಕನಕದಾಸರ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಮನೀಷಾ ಪತ್ರೆ ಅವರು ಮಾತನಾಡಿ, ದಾಸರ ಶ್ರೇಷ್ಠತೆಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತು ಕುರುಬ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ಜೀವಮಾನವನ್ನೆಲ್ಲ ಕೂಡ ತಿರುಪತಿ ತಿಮ್ಮಪ್ಪ ಮತ್ತೆ ಈ ದೇವಸ್ಥಾನಕ್ಕೆ. ನೆಕ್ಸ್ಟ್ ಕನಕದಾಸರು ಏನ್ ಮಾಡ್ತಾರೆ ಅಂದ್ರೆ, ಅವರು ವರ್ಣಾಶ್ರಮ ಪದ್ಧತಿಯಲ್ಲಿ ಎಲ್ಲಾ ಹಂತಗಳನ್ನು ಪೂರೈಸ್ತಾರೆ. ಅವರು ವರ್ಣಾಶ್ರಮ ಪದ್ಧತಿ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ವರ್ಣಾಶ್ರಮ ಪದ್ಧತಿ. ಆ ವರ್ಣಾಶ್ರಮ ಪದ್ಧತಿಯಲ್ಲಿ ಆಮೇಲೆ ಪುರುಷಾರ್ಥಗಳನ್ನು ಬರುತ್ತೆ. ಇವಾಗಾದ್ರೆ ಅದು ಮಾನವಾರ್ಥಗಳಾಗ್ಬೋದು. ಅವರು ಪುರುಷರು ಮಾತ್ರ ಅರ್ಥಗಳಿತ್ತು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂದ್ರೆ, ಧರ್ಮ ಅಂದ್ರೆ ಅದಕ್ಕೆ ಡೆಫಿನೇಷನ್ ಹೇಳಿರೋರೇ ಇಲ್ಲ ಇದುವರೆಗೂ. ಜಾತಿ ಅನ್ನೋದಕ್ಕೂ ಕೂಡ ಡೆಫಿನೇಷನ್ ಹೇಳಿರೋರೇ ಇಲ್ಲ ಇದುವರೆಗೂ.
ನಮ್ಮ CVR sir ಮತ್ತೆ ನಮ್ಮ ಮನುಷ್ಯ ಅವರು ಬಂದರೆ ಅವರು ಕೂಡ ನಾನು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ.
ಇಡೀ ಮನುಕುಲಕ್ಕೆ ಇವರ ಸೇವೆ ನಾವಿವತ್ತು ಕೊಂಡಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಇವರ ಜಯಂತಿಯನ್ನ ಪ್ರತಿ ವರ್ಷವನ್ನು ಕೂಡ ಆಚರಣೆ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಕರ್ನಾಟಕ ಯೂನಿವರ್ಸಿಟಿ ಬೆಂಗಳೂರು, ಮಂಗಳೂರು ಮತ್ತು ಕಾಗಿನೆಲೆ ಬೇರೆ ಬೇರೆ ಕಡೆ ಇವರ ಒಂದು ಪೀಠವನ್ನು ಕೂಡ ಅಧ್ಯಯನ ಪೀಠಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಒಟ್ಟಾರೆಯಾಗಿ ಇವರೊಬ್ಬ ವಿಶ್ವಮಾನವರಾಗಿ, ದಾಸಶ್ರೇಷ್ಠರಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿರೋದು ಈ ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ನಮಗೆ ಅನುಕೂಲ ಆಗಿದೆ. ನಾವು ನಮ್ಮ ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ ಅವರ ಮಾರ್ಗದರ್ಶನ, ಅವರ ತತ್ವಗಳು, ಅವರ ಕೀರ್ತನೆಗಳು, ಅವರ ಸಂದೇಶಗಳನ್ನ ನಾವು ನೀಡೋದ್ರ ಮುಖಾಂತರ ಈ ಸಮಾಜವನ್ನ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲ ತಿಳ್ಕೊಂಡು ಹೋಗ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾನು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಜಯಂತ್ಯೋತ್ಸವದಲ್ಲಿ ಪ್ರಾಸ್ತಾವಿಕವಾಗಿ ಕನಕದಾಸರ ಒಂದು
ಇದ್ರೇನೆ ಅಂತ ಕೆಲವರು ಮಾತ್ರ ಅವ್ರ ಹೆಸರು ಹೇಳೋದು ಬೇಡ, ಅವ್ರ ಹೆಸರು ಹೇಳೋದು ಬೇಡ. ಅದೇ ತರ ಅವರ ಕವಿಗಳು ಬೆಳಿಬೇಕು ಅಂದ್ರೆ ರಾಜಶೈಲಿ ಇರ್ಬೇಕಾಗಿತ್ತು. ಹಂಗೆ ಸ್ವಾಮಿ ನಿಷ್ಠೆಯನ್ನು ಕೂಡ ತೋರಿಸಿದಂತ ಮಹಾನುಭಾವ. ಇಂಥ ಮಹಾನುಭಾವ ತಮ್ಮ ಕೊನೆ ಉಸಿರನ್ನ ಸುಮಾರು 98ನೇ ವಯಸ್ಸಿನಲ್ಲಿ ತಿರುಪತಿ ತಿಮ್ಮಪ್ಪನ.
ಪಾದಗಳಲ್ಲಿ ವಿಲೀನವಾಗಿ ದೇವರಲ್ಲಿ ಹರಿಯಲ್ಲಿ ಐಕ್ಯವಾಗ್ತಾರೆ. ಇಂತಹ ಅವರ ಜನ್ಮದಿನಾಚರಣೆ ದಿನ ನಾವು ಇಷ್ಟೊಂದು ಸಂತೋಷವಾಗಿ ಈ ಒಂದು ಸಮಾಜಕ್ಕೆ, ಈ ಒಂದು ಸಮಕಾಲೀನ ಭಾರತ, ಈ ಜಾಗತೀಕರಣ ಭಾರತ, ಪಾಶ್ಚಿಮಾತ್ಯೀಕರಣ ಭಾರತ ಎಲ್ಲ ಕಡೆ ತಿರುಗಿ ವ್ಯಾಸರಾಯರ ಜೊತೆ ಸೇರಿ ಕೊನೆಗೆ ಅವರು ಇವರನ್ನ ಕನಕದಾಸರು ಮತ್ತು ಪುರಂದರದಾಸರನ್ನ ಅಶ್ವಿನಿ ದೇವತೆಗಳು ಅಂತಾರೆ. ಇನ್ನೊಂದು ಕನಕದಾಸರ ಜೀವನ ಚರಿತ್ರೆ, ಹಿಂದಿನ ಜೀವನ ಚರಿತ್ರೆ ತಿಳ್ಕೊಂಡ್ರೆ ಕನಕದಾಸರ ಒಂದು ಯಮ. ಹಿಂದಿನ ಜನ್ಮದಲ್ಲಿ ಯಮನೇ ಕನಕದಾಸರ ಅವತಾರ ಇರ್ತದೆ. ಯಮ ಅಂದ್ರೆ ಕೆಟ್ಟ ಹೆಸರೇನಲ್ಲ. ಯಮಧರ್ಮರಾಜ ಮತ್ತು ದೇವಲೋಕದಲ್ಲಿ ಯಮಧರ್ಮರಾಜ ಮತ್ತು ಶನಿದೇವರಷ್ಟು ಜಡ್ಜ್ಮೆಂಟ್ ಕೊಡುವಂತವ್ರು ಯಾರು ಇಲ್ಲ ದೇವರು. ಯಮ ಮತ್ತು ಶನಿದೇವರು. ಅವ್ರು ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಶನಿದೇವರು ಅವ್ರ ತಲೆ ಮೇಲೆ ಕೂತ್ಕೊಳ್ತಾರೆ. ಎಕ್ಸಾಂಪಲ್, ಈಗಿನ ಸರ್ಕಾರದಲ್ಲಿ ಏನಾದ್ರು ಅಟಾರ್ನಿ ಜನರಲ್ ಏನಾದ್ರು ಇದ್ದಾರೆ ಅಂದ್ರೆ ನಮ್ಮ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ದೇವೇಂದ್ರನ ಆಸ್ಥಾನದಲ್ಲಿ ಮೋಸ್ಟ್ಲಿ ಶನಿದೇವರೇ ಅಂತಿರ್ಬೋದು. ಅವ್ರು ಶನೇಶ್ವರ ಅಲ್ಲ, ಶನೇಶ್ಚರ ಅಂತ ಅವ್ರ ಹೆಸರು. ಅದೇ ತರ ಯಮಧರ್ಮ ಕೂಡ ಅಷ್ಟೇ, ಭಾರಿ ಪ್ರತಿಯೊಬ್ಬರಿಗೂ ಕೂಡ ಯಮಪಾಶ ಹಾಕೋದಷ್ಟೇ. ಅವರಿಗೆ ಋಣ ತೀರಿ ಎತ್ಕೊಂಡು ಹೊರಟೋಗ್ಬೇಕು ಅವ್ರನ್ನ ಸ್ವರ್ಗಕ್ಕೂ ನರಕಕ್ಕೆ ಅಂದ್ರೆ ಯಮಪಾಶ. ಪ್ರಧಾನಮಂತ್ರಿಗೂ ಅದೇ ಯಮಪಾಶನ ಹಾಕೋದು, ಚೀಫ್ ಮಿನಿಸ್ಟರ್ ಅದೇ ಯಮಪಾಶ, ಸಾಮಾನ್ಯ.
ಕೇಳಲಿಲ್ಲವೇ ನರಹರಿಯೇ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರೆ ಧ್ವನಿ ಕೇಳಲಿಲ್ಲವೇ ನರಹರಿಯೇ, ನರಹರಿಯೇ. Thank you.
ಒಬ್ಬ ಸಂತರು ನಮ್ಮ ಭಾರತ ದೇಶದಲ್ಲಿ ಪ್ರಮುಖವಾಗಿ ಶೋಷಿತ ಸಮಾಜಗಳ ಬಗ್ಗೆ ನಾವು ಅವರ ಕೃತಿಗಳು ತಗೊಳ್ರಿ. ನೀವು ಯಾವ ನಾತಮ್ಮ ಚರಿತ್ರೆ, ರಾಮದಾನ ಚರಿತ್ರೆ, ಅರಿಪತ್ರ ಸಾರ ಇವೆಲ್ಲ ತಗೊಂಡ್ರೆ ನಮ್ಮ ಸಂವಿಧಾನದಲ್ಲಿ ವಿಧಿ 12ರಿಂದ 36ರವರೆಗೆ ಏನು ಫಂಡಮೆಂಟಲ್ ರೈಟ್ಸ್ ಇದಾವೆ, ಮೂಲಭೂತ ಹಕ್ಕುಗಳಿದಾವೆ, ಆ ಹಕ್ಕುಗಳ ಸಾರಾಂಶವನ್ನು ಈ ಮೂರು ಕೃತಿಗಳು ನೀವು ಬೇಕಾದ್ರೆ ಅಧ್ಯಯನ ಮಾಡಿದಾಗ ಅದರ ಒಂದು ಸಾರಾಂಶ ಏನಂತ ಗೊತ್ತಾಗುತ್ತೆ. ಅಂದ್ರೆ ಇವರು ಅವ್ರ ನಿನ್ನೆ ಏನೋ ಕಾನ್ಸೆಪ್ಟ್ ಅನ್ನು ಆವತ್ತಿನ 16ನೇ ಶತಮಾನದಲ್ಲಿ ಈ ಒಂದು ಜಾತಿ ವ್ಯವಸ್ಥೆ ಜಾಸ್ತಿ ಇತ್ತು, ಅರಾಜಕತೆ ಇತ್ತು, ಯಾರು ಯಾರು ಸ್ವತಂತ್ರ ಇರಲಿಲ್ಲ, ಸಮಾನತೆ ಇರಲಿಲ್ಲ, ಬಾಧ್ಯತೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಶೋಷಿತ ಸಮಾಜದ ಬಗ್ಗೆ ಧೈರ್ಯವಾಗಿ, ಮುಕ್ತವಾಗಿ, ಮಾನವಿಕವಾಗಿ ಬರೆದವರು ಯಾರಾದ್ರೆ ಸಮಾಜದಲ್ಲಿ, ಭಾರತ ದೇಶದಲ್ಲಿ, ಪ್ರಪಂಚ ಚರಿತ್ರೆ ಯಾವ ಬೇಕಾದ್ರೂ ಓದಿ, ಅದು ಕನಕದಾಸರವರು ನಮ್ಮ ಗಮನಕ್ಕೆ ತರುತ್ತೇನೆ. ಆಮೇಲೆ ಕನಕದಾಸರು ಯಾಕೆ ಅಂದ್ರೆ ಈ ನಾರಾಯಣ ಗುರು, ಈ ಸಂತ ಕಬೀರು, ಈ ನಮ್ಮ ತಮಿಳುನಾಡಿನ ಪೆರಿಯಾರ್ ರಾಮಸ್ವಾಮಿಯವರು ಇವರೆಲ್ಲ ಬಂದಾಗ ಅದಕ್ಕೆ ಮೊದಲೇ ಕನಕದಾಸರು ಇದ್ರ ಬಗ್ಗೆ ಏನು ಅಂತ ಒಂದು ಅವರ ಕೃತಿಗಳ ಮುಖಾಂತರ ಸಮಾಜಕ್ಕೆ ಸೂಚಿಸಿದ್ರು. ಮತ್ತೆ ಈ ಕನಕದಾಸರ ಒಂದು ಅವರನ್ನು ಯಾಕೆ ಸ್ಮರಿಸ್ಕೊಳ್ಬೇಕಂದ್ರೆ ಇನ್ನೊಂದು ವಿಷಾದನೀಯ ಒಂದು ಸಮಸ್ಯೆ ಅಂದ್ರೆ ನಮ್ಮ ಇಲಾಖೆಯಿಂದ ನಾವು ಅಂಬೇಡ್ಕರ್ ಜಯಂತಿ ಮಾಡ್ತೀವಿ ಮೇಡಮ್, ಜಯದೇವ ಜಯಂತಿ ಮಾಡ್ತೀವಿ ಮೇಡಮ್, ವಾಲ್ಮೀಕಿ ಜಯಂತಿ ಮಾಡ್ತೀವಿ ಮೇಡಮ್. ಈ ಜನ ಎಲ್ಲ ತುಂಬ ತುಳ್ತಾ ಇರ್ತಾರೆ ಮೇಡಮ್, ಈ ಸಭಾಂಗಣ ಏನು ಸಾಕಾಗುತ್ತೆ, ಆಚೆ ಆಚೆ ಚೇಂಜ್ ಆಗುತ್ತೆ. ಆದ್ರೆ ನಮ್ಮ ಸಮಾಜದಲ್ಲಿ ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ ಒಂದು ವಿಷಾದನೀಯ ಭಾವನೆ ನನಗೆ. ನಮ್ಮ ಅಧಿಕಾರ.
ಅದೇ ರೀತಿ BEO Venkatesh sir ಅವರು, ಅದೇ ರೀತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಹನುಮಂತ ರೆಡ್ಡಿ ಸರ್ ಅವರೇ, ಅದೇ ರೀತಿ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆ DHO sir ಅವರ ಸತ್ಯನಾರಾಯಣ ರೆಡ್ಡಿ ಸರ್ ಅವರೇ, ಅದೇ ರೀತಿ ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ಆತ್ಮೀಯ ಗುರು ಬಾಂಧವರೇ, ಹಿರಿಯ ಮುಖಂಡರೇ, ಯುವಕರೇ, ಮಹಿಳೆಯರೇ ಹಾಗೂ ವಿದ್ಯಾರ್ಥಿಯರೇ, ಪತ್ರಕರ್ತರ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಾಗಿತ್ತು, ಸೇರಿಲ್ಲ. ಯಾಕಂದ್ರೆ ಕೆಲವರು ಹೇಳಿದ್ರು ಹೆಚ್ಚಿನ ಸಂಖ್ಯೆ ಸೇರ್ಬೇಕಾಗಿತ್ತು ಅಂತ ನಾಗರಾಜನ್ ಅವರು. ಯಾಕಂದ್ರೆ ಇವತ್ತು ಮದುವೆಗಳು ಮತ್ತೆ ತುಂಬಾ ಫಂಕ್ಷನ್ಸ್ ಎಲ್ಲ ನಡೀತಾ ಇದೆ. ಶಾಸಕರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಶಾಸಕರು ಕರೆ ಮಾಡಿ ನಮಗೆ ತಿಳಿಸಿದ್ರು, ಏನೋ ನೆಕ್ಸ್ಟ್ ಇನ್ನೊಂದು ದಿನ ನಿಗದಿ ಮಾಡೋಣ, ನಿಗದಿ ಮಾಡಿ ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ. ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಯಾರು ಯಾಕೆ ಈ ತರ ಕಡಿಮೆ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಚಿಂತಿಸೋದೇನು ಬೇಡ ಅಂತ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಕನಕನ ಜಯಂತಿ, ಕನಕ ಜಯಂತಿ ಇದುವರೆಗೂ ನಾನು ಯಾರತ್ರನೂ ಕೇಳಿಲ್ಲ ಕನಕ ಅಂದ್ರೆ ಏನು ಅಂತ, ಯಾಕೆ ಕನಕ ಅಂತ ಹೆಸರು ಬಂದಿದೆ ಅಂತ ಯಾರಾದ್ರೂ ಗೊತ್ತಿದ್ರೆ ತಿಳಿಸ್ಬೋದು. ಕನಕ ಜಯಂತಿಯ ಭಾಷಣ ಇಷ್ಟೊತ್ತವರೆಗೂ ಸಾರ್ ಅವರೆಲ್ಲ ಮಾಡಿದ್ರು, ಬಟ್ ಕನಕ ಅಂತ ಯಾಕೆ ಹೆಸರು ಬಂದಿದೆ ಅಂತ ಯಾರು ತಿಳಿಸಿಲ್ಲ. ಕನಕದಾಸರು ಮೂಲ ಹೆಸರು ತಿಮ್ಮಪ್ಪ ನಾಯಕ. ಆ ತಿಮ್ಮಪ್ಪ ನಾಯಕನಿಗೆ ಉಳುಮೆ ಮಾಡಬೇಕಾದ್ರೆ ಚಿನ್ನ, ವಜ್ರ, ವೈಡೂರ್ಯ, ವೈಭವ ಎಲ್ಲ ಸಿಗುತ್ತೆ. ಆ ಸಿಕ್ಕಿರುವ ಬಂಗಾರ ಎಲ್ಲದನ್ನು ಮನೆಯಲ್ಲಿ ಇಟ್ಕೊಂತೀರ, ಎಲ್ಲರೂ ಊರಿನ ಜನರ ಸಮಾನತೆಯಿಂದ ಹಂಚ್ತಾರೆ ಅವರು. ಅದಕ್ಕೆ ಆ ಊರವರೆಲ್ಲ ಸೇರಿ ಅವ್ರನ್ನ ಕನಕ ಅಂತ ಹೆಸರು ಬರುತ್ತೆ ಅವ್ರಿಗೆ. ಆ ಕನಕ ಜಯಂತಿ ಆಚರಣೆ ಮಾಡಬೇಕಾದ್ರೆ ಇದು ತಿಳ್ಕೋಬೇಕು ನಾವು ಎಲ್ಲರೂ. ಮತ್ತೆ ಕನಕ ಜಯಂತಿನ ಆಚರಣೆ ಮಾಡ್ತೀವಲ್ಲ, ಆ ಕನಕ ಜಯಂತಿಯ ಕನಕದಾಸ ಕೀರ್ತನೆಗಳು ತುಂಬಾ ಹಾಡುಗಳು ಮುಖಾಂತರ ತುಂಬಾ ಪ್ರಸಿದ್ಧರಾಗಿರ್ತಾರೆ. ಶ್ರೇಷ್ಠರಲ್ಲಿ ದಾಸರು ಶ್ರೇಷ್ಠ ದಾಸರಾಗಿರ್ತಾರೆ. ಆ ಏನು ಆ ಹಾಡುಗಳನ್ನು ಕೇಳಿದ್ರೆ ನಾವೇ ಕಳೆದು ಹೋಗ್ಬಿಡ್ತೀವಿ. ಆ ತರ ತುಂಬಾ ಉತ್ತಮವಾದಂತಹ ಕೀರ್ತನೆಗಳನ್ನು ಹಾಡಿರ್ತಾರೆ. ಆ ಕೀರ್ತನೆಗಳನ್ನು ಏನು ಹಾಡಿರ್ತಾರೋ ಅದರಲ್ಲಿ ಒಂದು 10% ಆದ್ರೂ ನಾವು ನಡ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಕೇಳಬೇಕು ಎಲ್ಲರೂ ಒಂದ್ಸರಿ. ಈ ಕನಕದಾಸ ಜಯಂತಿ ಕುರುಬರಿಗೆ ಮಾತ್ರ ಮೀಸಲಿಟ್ಟಿಲ್ಲ, ಎಲ್ಲ ಸಮಾಜದವರಿಗೆ, ಎಲ್ಲ ಜಾತಿಯವರಿಗೆ ಇದನ್ನು ಆಚರಣೆ ಮಾಡೋಕ್ಕೆ ಅವಕಾಶ ಇದೆ. ಕೆಲವು ಕುರುಬರು ಮಾತ್ರನೇ ಹೋಗ್ಬೇಕು ಈ ಕಾರ್ಯಕ್ರಮಕ್ಕೆ ಅನ್ನೋದು ತಪ್ಪು ಮಾಹಿತಿ ಕೆಲವರು ಹೇಳ್ತಾರೆ, ಅದು ಸಮಾಜದಲ್ಲಿ ಒಳ್ಳೆಯದಲ್ಲ. ಈ ಆಗಿನ 14ನೇ ಶತಮಾನದಲ್ಲೇ ಅವರು ಜಾತಿ ಧರ್ಮದ ಬಗ್ಗೆ, ನ್ಯಾಯದ ಬಗ್ಗೆ ಧ್ವನಿ ಎತ್ತಿರುವ ಮಹಾನ್ ವ್ಯಕ್ತಿ. ಹೇಳ್ಬೇಕಂದ್ರೆ ತುಂಬಾ ಭಕ್ತಿ ಬಗ್ಗೆ ಎರಡನೇ ಮಾತೇ ಇಲ್ಲ. ಭಕ್ತಿ ಅಂದ್ರೆ ಕನಕದಾಸರು. ಒಂದು ಗೋಡೆ ವೃತ್ತಿಯಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ, ನೀವು ಚಿಕ್ಕವಾಗಿಂದ ಎಲ್ಲ ಓದಿರ್ತೀರ. ಏನು ಕಿಂಡಿ ಒಡೆದು ನಮಗೆ ಏನು ಹಿಂತಿರುಗಿ ಕೃಷ್ಣ ನೋಡುವಂತ ಅವಕಾಶ ಪಟ್ಟ ನಮ್ಮ ಬುಕ್ಗಳಲ್ಲೆಲ್ಲ ನಾವು ಓದಿರ್ತೀವಿ. ಅಂತ ಭಕ್ತಿ ಇಟ್ಟಿರುವಂತ ಕನಕದಾಸರು ಈ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರಿಗೂ ಧನ್ಯವಾದಗಳು.
ಟೈಮ್ನಲ್ಲಿ ಹೇಗಿತ್ತು ಅಂತಂದ್ರೆ, ಸಮಾಜ ಒಂದು ಈಕ್ವಾಲಿಟಿ ಸಮಾಜ ಇತ್ತು. ಒಂದು ನ್ಯಾಯಬದ್ಧವಾಗಿ ಒಂದು ಈಕ್ವಾಲಿಟಿ ಕಾಣಿಸ್ತಿತ್ತು ಋಗ್ವೇದಿಕ್ ಪೀರಿಯಡ್ ಅಲ್ಲಿ. ಆದರೆ ಲೇಟರ್ ವೇದಿಕ್ ಮತ್ತೆ ಪೋಸ್ಟ್ ವೇದಿಕ್ ಪೀರಿಯಡ್ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ಅಸಮಾನತೆ ಎದ್ದು ಕಾಣಿಸ್ತಿತ್ತು, ಜಾತಿ ವಿಂಗಡಣೆಗಳು ಎದ್ದು ಕಾಣಿಸ್ತಿತ್ತು. ಇದನ್ನ ಹೋಗಲಾಡಿಸ್ಬೇಕು ಅಂತ ಅಂದ್ಬಿಟ್ಟು, ಯಾಕಂದ್ರೆ ಆ ಟೈಮಿಂದ ಬಂದಿದ್ದು ಬ್ರಾಹ್ಮಣಿಕಲ್ ಸೊಸೈಟಿ ಅಂತ ನಮ್ಮ ಮುಖ್ಯ ಭಾಷಣಕಾರರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಟೈಮ್ನಲ್ಲಿ ಬ್ರಾಹ್ಮಣರ ಒಂದು ವ್ಯವಸ್ಥೆ ಇತ್ತು. ಆ ಒಂದು ಬರ್ತಾ ಬರ್ತಾ ನಮ್ಮ ಸಮಾಜನೇ ನಾಲ್ಕು ವಿಂಗಡಣೆ ಆಗ್ಬಿಡ್ತು. ಅದು ಆಕ್ಚುಲಿ ಒಂದು ಕೆಲಸಕ್ಕೆ ಸೀಮಿತ ಆಗಿಲ್ಲ, ಅದು ಜಾತಿ ತರನೇ ವಿಂಗಡಣೆ ಆಗ್ಬಿಡ್ತು. ವಿಂಗಡಣೆ ಆಗಿ ಎಷ್ಟು ಒಂದು ಲೋ ಸ್ಟ್ರಾಟ್ ಆಫ್ ಪೀಪಲ್ ಏನಿದ್ರೆ, ಅಂದ್ರೆ ಒಂದು ಸಮಾಜದ ತಳಭಾಗದ ಜನತೆ ಏನಿತ್ತು, ಅಂತವರಿಗೆ ಎಲ್ಲೇ ಒಂದು ಹೋಗಕ್ಕಾಗ್ಲಿ ಅಥವಾ ಏನಾದ್ರೂ ಒಂದು ಊಟಕ್ಕಾಗ್ಲಿ ಏನೋ ಒಂದು ಅವಕಾಶನೇ ಕೊಡ್ತಿರ್ಲಿಲ್ಲ. ಅಂದ್ರೆ ಅಷ್ಟು ಕೀಳು ಮಟ್ಟಕ್ಕೆ ನಮ್ಮ ಸಮಾಜ ಬಂದ್ಬಿಟ್ಟಿತ್ತು. ಆ ಟೈಮಲ್ಲಿ ಈ ಬ್ರಾಹ್ಮಣಿಕಲ್ ಸಿಸ್ಟಮ್ ನ ಹೇಗೆ ನಾವು ಕ್ವಶನ್ ಮಾಡ್ಬೋದು, ಯಾರು ಕ್ವಶನ್ ಮಾಡ್ಬೋದು ಅಂತಾರೆ, ಸಾಮಾನ್ಯ ಜನರೇ ಕ್ವಶನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆ ಟೈಮಲ್ಲಿ 6ನೇ ಶತಮಾನದಲ್ಲಿ ಬುದ್ಧಿಸಂ, ಜೈನಿಸಂ ಬಂತು. ಅದಾದ್ಮೇಲೆ 12ನೇ ಶತಮಾನದಲ್ಲಿ.